Hey guys, welcome back to my YouTube channel. ನಾನು ನಿಮ್ಮ ಗಗನ. ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು, ಓಕೆ? ಇವತ್ತು ನನ್ನ ಫ್ರೆಂಡ್ ಅವ್ರ ಅಕ್ಕಂದು ಮ್ಯಾರೇಜ್ ಇದೆ, so I'm getting ready to that. So ಇವತ್ತಿನ ದಿನ ಹೇಗಿರುತ್ತೆ ಹೋಗೋಣ. ಮ್ಯಾರೇಜ್ ಅಲ್ಲ guys, sorry guys, engagement ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಜಸ್ಟ್ ಮೇಕ್ ಅ ವೀಡಿಯೋ ಹೇಗಿರುತ್ತೆ ಅಂತ I try to make a video and I show you my mehndi guys. ಎಷ್ಟು ಕ್ಯೂಟ್ ಇದೆ. ಏನು ಗೊತ್ತಾ ಗೈಸ್, ಆ ಮೆಹಂದಿ ಅವನು ಕರೆಕ್ಟಾಗಿ ಕೊಟ್ಟೇ ಇಲ್ಲ. ಈ ಕೈದು ನೋಡಬೇಡಿ, ಇದು ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ಕೊಂಡಿರೋದು, ಬಟ್ ಸ್ಟಿಲ್ ಓಕೆ ಫೈನ್, ಓಕೆನಾ? ಆ ಮೆಹಂದಿ ಅವನು ಕೋನ್ ಸರಿಯಾಗಿ ಕೊಟ್ಟೇ ಇಲ್ಲ, ಸಿಂಗೆ ತಗೋಬೇಕು ಗೈಸ್. ನನಗೆ ಇವತ್ತು ಅಯ್ಯೋ ಅನಿಸ್ತಿತ್ತು. ಫುಲ್ಲು ಬಂದಿದೆ ಚೆನ್ನಾಗಿ, ಬಟ್ ನೋಡಿ ಫಿಲ್ ಆಗಿಲ್ದಿರೋ ಥರ ಇದೆ. ಕಲರ್ ಫಿಲ್ ಆಗಿದೆ, ನಾನು ಫುಲ್ ಫಿಲ್ ಮಾಡಿದ್ದೆ, but still it's looking good ಅಲ್ವಾ? ಎಸ್, ಓಕೆ. ಈಗ ರೆಡಿ ಆಗೋಣ. ನಾನು ಯಾವ ಔಟ್ಫಿಟ್ ಹಾಕೊತೀನಿ ಅಂತ I'll be showing you, ಓಕೆನಾ? I'll be wearing this outfit. ಈ ಔಟ್ಫಿಟ್ ಇದು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. It's like ಚಿಕ್ಕಪೇಟೆಯಿಂದ ತಂದಿರೋದು. ಇನ್ನೊಂದು ಹೆಂಗೆ ಗೊತ್ತಾ ಗೈಸ್, ಇದು ಇವಾಗಷ್ಟೇ ಸ್ಟಿಚ್ ಹಾಕ್ಸ್ಕೊಂಡೆ, ನಮ್ಮಮ್ಮ ಸ್ಟಿಚ್ ಹಾಕ್ಕೊಟ್ರು. ಸೊ ಲೂಸ್ ಇತ್ತು ಸ್ಲೀವ್ಸ್, ತುಂಬ ಲೂಸಿ ಲೂಸಿ ಇತ್ತು. ಸೊ ಈಗ ಹಾಕ್ಕೊಂಡು ನೋಡೋಣ. ಮುಖಕ್ಕೇನು ಹಾಕಿಲ್ಲ. ಈಗ ಫಸ್ಟು ಸನ್ಸ್ಕ್ರೀನ್ ಹಾಗೂ ಮಾಯ್ಶ್ಚರೈಸರ್ ಹಚ್ಕೊಬಿಡುವ, ಡ್ರೈ ಆಗಿಬಿಡಿದೆ ಫುಲ್ಲು. ಸೊ ಈಗ ಒಂಚೂರು ತಲೆ ಒಣಗಿಸ್ಕೊಂಡು, ಈಗಷ್ಟೇ ತಲೆ ಒಣಗಿಸ್ಕೊತಾ ಇದ್ದೀನಿ. Meanwhile I need to have my oats guys. ಏನು ಗೊತ್ತಾ ಗೈಸ್, it's almost like ಎಷ್ಟಂದರೆ ಒಂದು ವಾರ ಆಗ್ಬಿಟ್ಟಿದೆ ನನ್ನ ಜಿಮ್ಗೆ ಹೋಗ್ಬಿಟ್ಟು, ಎಲ್ಲ ಹೋಯ್ತು. ಹಂಗೆಲ್ಲ ಏನಿಲ್ಲ ಗೈಸ್, ಒಂದು ವಾರ ಆಗಿದೆ, ಬಟ್ ಯಾ it's okay. ಅದು ಶಿಫ್ಟು ನಂದು ಸೆಟ್ ಆಗಿಲ್ಲ ಅದಕ್ಕೆ. ಫಸ್ಟ್ ಮಾಯ್ಶ್ಚರೈಸರ್ ಹಚ್ಬಿಟ್ಟೆ. ಈಗ ಟೈಮ್ ಇಲ್ಲ ಗೈಸ್, ಅದಕ್ಕೆ ಹಿಂಗೆ ಹಿಂಗೆ ಹಚ್ಕೋತಿದ್ದೀನಿ. ಬಟ್ ಹಿಂಗೆಲ್ಲ ನಾನು ಉಜ್ಬಿಟ್ಟು ಹಚ್ಕೊಳ್ಳಲ್ಲ, ಹಿಂಗೆ ಡ್ಯಾಬ್ ಮಾಡಿ ಹಚ್ಕೋತೀನಿ. ನನ್ನ ಕೂದಲಿಗೆಲ್ಲ ಅಂಟ್ಕೋತಿದೆ ಗೈಸ್ ಇದು. ವೆಯ್ಟ್, ಯೂಸ್ ಮಾಡ್ಬಿಡೋಣ. ನನ್ನ ಕೂದಲಿಗೆ ಅಂಟ್ಕೋತಿತ್ತು ಪ್ರಾಡಕ್ಟು. ಸೊ ಯಾ, ನಾವು ಎವ್ರಿಥಿಂಗ್ is good.
ರೆಡಿ ಆಗ್ಬಿಟ್ಟು.
That's how I got ready, guys. It's actually a Patiala pant, but ವಿಡಿಯೋದಲ್ಲಿ ಅದು ಕಾಣಿಸಲ್ಲ. ಸೊ ನೆಕ್ಸ್ಟ್ ವೀಡಿಯೋದು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಹೋಗಾದ್ಮೇಲೆ. It's like engagement ವೆನ್ಯೂಗೆ reach ಆದೆ. ರೀಚ್ ಆಗಾದ್ಮೇಲೆ like I went all round, ಒಂದು ರೌಂಡ್ ಹೊಡೆದ್ಬಿಟ್ಟು. ಗೈಸ್, ಈ ವೈಟ್ ಪಟಿಯಾಲ ಸೂಟ್ಗೆ ಸೂಟ್ ಆಗೋ ಶೂಸ್ನೇ ನಾನು ವೇರ್ ಮಾಡಿದ್ದೆ. That is ಜೂತೀಸ್ ಆರ್ ಮೊಜರಿಸ್ ಅಂತ ಹೇಳ್ತಾರೆ.
ಯತೀಕ್ಷಾ ತಾನೆ? ಯತೀಕ್ಷಾ.
ಯಾರು ಎಲ್ಲ
ಬಂದ್ಬಿಡ್ತಿದ್ದ, ಅದೇ ಸೈಜ್ ಬಂದ.
ಸಣ್ಣ ಆಗ್ಬಿಟ್ಟಿದ್ಯಾ?
ಸಣ್ಣ ಆಗಿದ್ಯಾ?
ಏಯ್ ಯತೀಕ್ಷಾ, ಯತೀಕ್ಷಾ, ಓಯ್ ಬಿದ್ಲು.
53. 49.
ಅಯ್ಯೋ,
5-6 ವರ್ಷ.
ಸೇಮ್ ಪಿಂಚ್ ಮಾಡು ಯತೀಕ್ಷಾ, ಸೇಮ್ ಪಿಂಚ್, ಸೇಮ್ ಪಿಂಚ್.
ಕಾಲೇಜ್.
ಅಯ್ಯಯ್ಯೋ, ಕಾಣಿಸ್ತಿಲ್ಲ.
ಹಿಂಗೆ 7 ವರ್ಷ ಆಯ್ತು ಇಡ್ಲಿ ಮೇಲೆ ಮೇಲೆ.
ಅಲ್ಲಿ ನೋಡು.
ಬೋಸ್ ಕೊಡ್ತೀನಕ್ಕ.
That was my friend and it was his sister.
ಇಲ್ಲ, ನಡೀಲಿ ಅಡ್ಡಿ ವಾಂಗರಲ್ಲಿ ಪಾತ್ರ ಮಾರಿಲ್ಲ ಬಿಡಿ.
ಇಲ್ಲಿಂದಾನೆ ಹುಡುಗರ ಜೊತೆ ಮಾತಾಡ್ತಾರೆ ಕಣ್ಣಲ್ಲಿ, ಹುಡುಗನ್ ಜೊತೆ ಕಣ್ಣಲ್ಲಿ.
ಕಾನೂನು ಪ್ರಕಾರ ತಪ್ಪು. ಎಂಗೇಜ್ಮೆಂಟ್ ಆದ್ಮೇಲೆ ಮಾತಾಡಂಗಿಲ್ಲ.
ಅದೇ ಕರೆಕ್ಟ್ ಕರೆಕ್ಟ್. ಅಕ್ಕ, ಹಿಂದೆ ತಿರ್ಕೊಳ್ಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಹಿಂದೆ ತಿರ್ಕೊಳ್ಳಿ. ಹಾ ಹಾ.
ಇಲ್ಲ, ಬೈತಾನೆ.
ಇರಿ.
ಬೈ ನೀವು ಹೇಳಿಲ್ಲ, ಅದು ನಾನು ಬೇರೆಯವ್ರಿಗೆ ರೆಂಟ್ ಕೊಟ್ಟಿದ್ದೆ, ಅವ್ರು ತಂದು ಕೊಟ್ಟಿಲ್ಲ.
ಇರೋ, ಹಲೋ, ಇಲ್ಲಿ ನೋಡು, ಹಾಯ್ ಮಾಡು ಹೋಗ್ಲಿ. ನನಗ್ ಹಾಯ್ ಮಾಡಿರ, ಕ್ಯಾಮ್ರಾಗ ಹಾಯ್ ಮಾಡು. ಓಯ್ ಸುಪ್ರ, ಓ ನಾಚಿಕೆ.
ಫಸ್ಟ್ ಮಗುಗ್ ಮಾತ್ರ ನಮ್ಗೆ ಜಾಸ್ತಿ.
ನಗ್ಬೇಡಿ ಅಲ್ಲಿ.
ನಮ್ಮನ್ನ ನೋಡಿದ್ರೆ ನಗ್ತಾಳೆ ಬಿಡು.
ನಾನೇ ನಗಿಸ್ತೀನಿ ಇರಿ ಅಲ್ಲಿ ಬಂದ್ಮೇಲೆ.
ಹುಡುಗಿನ ಕರೆದ್ರು, ಅವ್ರು ಹೊರಟ್ರು. That was the first saree. ಚೆನ್ನಾಗಿ ಕಾಣಿಸ್ತಿದ್ರು.
ಹಾಯ್ ಮಾಡು ಶ್ರೇಯಸ್, ಈ ಕಡೆ ಬಾ, ಬೆಳಕು ಚೆನ್ನಾಗಿಲ್ಲ, ಈ ಕಡೆ ಬಾ. ಹಾಯ್ ಮಾಡು, ಹಾಯ್. ಬಾ, ಕೆಳಗಡೆ ಹೋಗೋಣ. ಹೊಟ್ಟೆ ಹಸಿತಿದೆ ನಿಂಗೆ? ನನಗೆ ಗ್ರೇಪ್ ಜ್ಯೂಸ್ ಕೇಳ್ದ ನೀನು? ನನಗೆ ಗ್ರೇಪ್ ಜ್ಯೂಸ್ ತಗೊಳ್ಳಿ ಅಂತ ಕೇಳ್ದ? ತಗೋಬೋಗು, ತಗೋಬೋಗು, ತಗೋಬಾ. Good bye, thank you. Wow, ಇದು ನಾನು ನೋಡೇ ಇರ್ಲಿಲ್ಲಲ್ಲೋ. ನಾನು ನೋಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೆ.
ಹೆಂಗಿದೆ, ಹೆಂಗ ಅನ್ಸ್ತಿದೆ ನಂದು ಔಟ್ಫಿಟ್ಟು? ನೀನಂತೂ ಫುಲ್ ಚೆನ್ನಾಗಿದೆ. ನಿಂದ್ ಹೆಂಗಿದೆ? ನನ್ ಬಟ್ಟೆ ಹೆಂಗಿದೆ?
ಸೂಪರ್ ಮಾಡೆಲ್ ಆಗಿದ್ದೀರಾ.
ಓ, ಮೇಕಪ್ ಓವರ್ ಆಗಿ ಕಾಣಿಸ್ತಿದ್ಯಾ? ನಿಜ ಹೇಳ್ಬೇಕು, ನಿಜ ಹೇಳು.
ನಿಜ ನಿಜ ಹೇಳಿ.
ಮನ್ಸಿಂದ ಹೇಳು, ಮನ್ಸಿಂದ.
ಮನಸ್ಸಿನ ಅಂದ್ರೆ
ಮನ್ಸಿಂದ ಅಂದ್ರೆ ಹಾ.
ತುಂಬಾ ಚೆನ್ನಾಗಿ.
ಓ, thank you so much. ಇರು ಇರು, ಹಿಂಗ್ ತೋರ್ಸ್ಬೇಕು, ಹಿಂಗ್ ಕೆಳಗಡೆಗೆ ತೋರ್ಸ್ತೀಯಾ? ಇಲ್ಲ ಶ್ರೇಯಸ್, ನಿನ್ಗೆ ಈ ಚಪ್ಲಿಗೆ ಏನಂತಾರೆ ಗೊತ್ತಾ? ಯಾವ ಸ್ಟೈಲ್ ಚಪ್ಲಿ ಗೊತ್ತಾ? ಹಾ, ಹೇಳು. ಪಂಜಾಬಿ ಸ್ಟೈಲ್ ಚಪ್ಲಿ ಅಂತಾರೆ.
ಪಂಜಾಬಿ ಸ್ಟೈಲ್.
ಹಾ, ಈ ಡ್ರೆಸ್ ಕೂಡ ಸ್ವಲ್ಪ ಪಂಜಾಬಿ ಪಂಜಾಬಿ.
ನಂಗೆ ಅದೇ ತರ.
ಅದೇ ಅನ್ಸ್ತಿದ್ಯಾ? ಸರಿ ಬಾ, ಮೇಲೋಗೋಣ. ಹಾ, ಹಾಯ್ ಮಾಡಿ.
ಅದು ಜೀಪ ಮಾತು ಸಾಂಗ್ ಹಾಕು.
ಇದೇ ವರ್ಷ ತಾನೆ? ಯಾಕೆ? ಅಯ್ಯೋ, ಫೋಟೋಗ್ರಾಫರ್ ಸುಪ್ರೀತ್, ಫೋಟೋಗ್ರಾಫರ್ ಸುಪ್ರೀತ್ ನೋಡ. ಓಹೋ, ನಕ್ಬಿಟ್ಟ. ಕ್ಯೂಟ್ ಆಗಿದ್ಯಾ? ಬರ್ತಾವಳೆ ನಿನ್ ತಂಗಿ, ನಿನ್ ತಂಗಿ ಬರ್ತಾವಳೆ ನೋಡಿ ಇವಾಗ. ಏನ್ ಮೇಡಮ್, ಫುಲ್ ಬಿಸಿ? ಎಲ್ಲೋಗಿದ್ದೆ ಅವಾಗಿಂದ? ಕಾಣಿಸ್ತಾನೆ ಇರ್ಲಿಲ್ಲ. ನನ್ ಜೊತೆ ಫುಲ್ ಶ್ರೇಯಸ್ ಇದ್ದಿದ್ ನನ್ ಜೊತೆ. ಚಿಟ್ಟಿ ಜೊತೆ ಇದ್ದಾ? ಸರಿ, ಹಾಯ್ ಮಾಡು. ಡ್ಯಾನ್ಸ್ ಆಡ್ಬೇಕು ತಾನೆ? ಹೋಗಿ ಆಡೋಗು ಶ್ರೇಯಸ್, ಹೋಗಿ ಆಡೋಗ್ ಡ್ಯಾನ್ಸು ಆಡು. ಯಾಕೆ ಯಾಕೆ ನೋಡಿ ಯಾರಾದ್ರು?
ಏ ಇರೋ, ನೀನ್ ಹಿಂಗ್ ಮಾಡ್ರೆ ನಂಗೆ ತೆಗಿಯಕ್ಕಾಗಲ್ಲ ಕಣೋ.
ಬಾರ ಪಾಪ.
ಸರಿ.
ಏಯ್ ಬಾರ, ಕೆಳಗಡೆ ಡೆಕೋರೇಷನ್ ಕರೀತಾರ, ಬೇರೆಯವ್ರು ಮಾಡ್ಬೇಕು.
ಡೆಕೋರೇಷನ್ ಯಾರು?
ಹೇಳ್ತಿ ವೇಟ್ ಮಾಡ್ತಾ ಇದೀಯ, ಬಾ ಹೋಗೋಣ ಬೇಗ.
ನನಗೆ ಹೇಳ್ದೆ ಯಾವನ ಮುಟ್ರಿ.
ಅರುಣ ನಿಂಗ್ ಸೈಕ್, ಅರುಣ ನಿಂಗ್ ಸೈಕ್ ಜನನ ತೋರ್ಸ್ಲಾ? ಅಲ್ಲಿ ನೋಡು, ಅಲ್ಲಿದ್ದಾರೆ, ಅಲ್ಲಿ ಒಬ್ಬೊಬ್ರೆ ಹಿಂಗ್ ಫ್ಲವರ್ ಹಿಡ್ಕೊಂಡು.
ಅದನ್ನು ಒಂದು ಸ್ನ್ಯಾಪ್.
ಏನು ನೋಡಿಲ್ಲ ಅವ್ನ ಸೈಕ್ ಇನ್ನೂ ಮಸ್ತ್.
ಇದೆಲ್ಲ ಕಮ್ಮಿ, 2 ದಿನ 3 ದಿನ ಮುಂಚೆ ಅನ್ಭವಿಸ್ಬಿಟ್ಟಿದೀವಿ.
ಫಂಕ್ಷನ್ ಇದೆ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡೋಣ ಅಷ್ಟೇ. ಇವಾಗ ಫಂಕ್ಷನ್ ಇಲ್ಲಂದ್ರೆ ಇನ್ನೂ ಸರಿಯಾಗಿ ಮಾಡ್ತಾನೆ.
ಹಾ.
2-3 ದಿನ ಮುಂಚೆ ಹೆವಿ ಅನ್ಭವಿಸ್ಬಿಟ್ಟಿದೀವಿ ನನ್ನ ಮಗನಿಗೆ.
ಲೇ ಆಟೋ ಅಲ್ಲ, ಆಟೋ.
ಕಲೆಕ್ಷನ್ ವಿಡಿಯೋ. ಏಯ್ ಏಯ್, ಬಿಡ ಬಿಡ ಬಿಡ.
ಅಲ್ಲ, ನೀನು ಓಡ್ಸಲ್ಲ ಕಣ, ಆರೆಂಜ್ ಹಾಳು ಮಾಡ್ತಾನೆ ಆಟೋನ.
ಹೌದಾ?
ಶ್ರೇಯಸ್ ಬಾ ಬಾ ಇಲ್ಲಿ, ಚೆನ್ನಾಗಿದೆ ನೋಡು. ಹುಡುಗ ಯಾರು, ಹುಡುಗಿಯರು? ಹುಡುಗ ಯಾರು, ಹುಡುಗಿಯರು ಇದ್ರಲ್ಲಿ?
ಹಾ, ಹಿಂಗ್ ನಡ್ಕೊಂಡು ಬಾ. ಮಾಡ್ತಾನೆ, ಗಾಬರಿ ಮೇಂಟೈನ್ ಮಾಡ್ತಾನೆ ಬಿಡು.
Then ಅವರ ಫ್ಯಾಮಿಲಿ ಫೋಟೋಶೂಟ್ ನಡೀತಿತ್ತು. ಅದಾದಮೇಲೆ ಎಷ್ಟೊಂದು ಫ್ಲವರ್ಸ್ ತಂದು ಕೊಡ್ತಿದ್ರು. ನಂಗೆ ಪುಟ್ ಪುಟ್ ಮಕ್ಕಳು ಅಂದರೆ ಸುಮ್ಮನೆ ಸುಮ್ಮನೆ ಆಟ ಆಡೋಕೆ ಅವ್ರ ಜೊತೆ ಆಟ ಆಡ್ತಿದ್ದೆ. ಅದನ್ನ ತಂದ್ಕೊಡು, ಇದನ್ನ ತಂದ್ಕೊಡಿದ್ದೆ, ಎಷ್ಟು ಚೆನ್ನಾಗಿತ್ತು. I was like enjoying that. ಆಮೇಲೆ ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಹೋಗಿ ಫೋಟೋ ಇಡ್ಸ್ಕೊಂಡ್ವಿ. ತುಂಬ ಬ್ಲೀಚ್ ಹಾಕ್ಬಿಟ್ಟು ತೆಗ್ದು ಇದೊಂದು ಚೆನ್ನಾಗಿತ್ತು. ನೆಕ್ಸ್ಟ್ ಫೋಟೋ ತುಂಬ ಬ್ಲೀಚ್ ಹಾಕಿ ಫೋಟೋ ಬ್ಲೀಚ್ ಬ್ಲೀಚ್ ಥರ ಬಂದ್ಬಿಟ್ಟಿದೆ, ಅಷ್ಟು ಫ್ಲ್ಯಾಶ್ ಹಾಕ್ಬಿಟ್ಟಿದ್ದಾರೆ ಅನಿಸ್ತು. ಅಲ್ಲೊಂದು ಗಿಫ್ಟ್ಗಂತ ಒಂದು ಫ್ಲವರ್ ಬೊಕೆ ಬಂದಿತ್ತು, ಅದನ್ನ ನೋಡ್ತದೆ ಎಷ್ಟು ಕ್ಯೂಟ್ ಇತ್ತು ಅಂತ. ಆಮೇಲೆ ಮನೆಗೆ ಹೋಗೋ ಟೈಮ್ ಆಯಿತು. ಸಿ, ನನ್ನ ಪ್ಯಾಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೈಸ್. ನನ್ನ ಔಟ್ಫಿಟ್ ನನ್ನ ಫೇವ್ರೇಟ್ ಆಗಿಬಿಟ್ಟಿತ್ತು. Then ಮನೆಗೆ ಬಂದೆ.
Was crazy guys. I was like so much happy. ಸಕ್ಕತ್ತಾಗಾಯ್ತು engagement. And I was like ನಂಗೆ ಎಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ. ಫನ್ ನಡೀತು, ಎಷ್ಟು ಫನ್ ನಡೀತು ಅಂದರೆ ಮೋಸ್ಟ್ ಆಫ್ ಥಿಂಗ್ಸ್ ನನಗೆ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ, ಬಿಟ್ವೀನ್ ಮಾತಾಡೋಕೆ ಹೋಗಿಲ್ಲ. But still that okay, that was a memory. And ನಾನು ಇದನ್ನು ನನ್ನ ಮೆಮೊರಿಗೋಸ್ಕರ ಜರ್ನಲ್ ಮಾಡ್ತಿಲ್ಲ. ಹೇರ್ಸ್ ಮಾತ್ರ ನಾನು ಸರಿಯಾಗಿ ಹಾಕೊಂಡು ಹೋಗಿರ್ಲಿಲ್ಲ ಅನಿಸ್ತಿತ್ತು. ಎಲ್ಲರೂ ವಾಸ್ ಟೆಲಿಂಗ್ ಅಬೌಟ್ ಲೈಕ್ ನನ್ನ ಡ್ರೆಸ್ ತುಂಬ ಚೆನ್ನಾಗಿತ್ತು, ಆ ಥರ ಎಲ್ಲ ಹೇಳ್ತಿದ್ರು. I was also happy. Hair style ಮಾಡೋಕ್ಕೆ ಟೈಮೇ ಇರಲಿಲ್ಲ ನನಗೆ. ಯಾರೂ ಬ್ಯಾಡ್ ಕಮೆಂಟ್ ಮಾಡಲಿಲ್ಲ, ಹೇರ್ಸ್ ಬಗ್ಗೆ ಯಾರೂ ಏನೂ ಹೇಳಿಲ್ಲ. ಬಟ್ ನನಗೆ ಏನು ಅನಿಸ್ತು ಅಂತಂದರೆ ಹೇರ್ಸು ಲೈಕ್ ನಾನು ಇನ್ನೊಂದು ಸ್ವಲ್ಪ ನೀಟಾಗಿ ಮಾಡ್ಬೋದಿತ್ತು, because ಈ ಥರ ಬಿಟ್ಟರು ಚೆನ್ನಾಗಿರುತ್ತೆ. ಬಟ್ I was like ಟೈಮೇ ಇರಲಿಲ್ಲ ಗೈಸ್, ಅದಕ್ಕೋಸ್ಕರ ಹಂಗೆ ಹೋಗ್ಬಿಟ್ಟಿದ್ದೆ. ಯಾಕಂದರೆ ಅದು ಒಂದು ಸತಿ ಬಂದಂಗೆ ಇನ್ನೊಂದು ಸತಿ ಬರಲ್ಲ ಅಲ್ಲ guys. Most of the like eyeliner ಆಗಿರಲಿ ಅದೆಲ್ಲ. ನನಗೆ ಮೇಕಪ್ ಆರ್ಟಿಸ್ಟ್ ಆಗ್ಬಿಡ್ಬೇಕು ನಾನು ಅನಿಸ್ತಿದೆ, ಅಷ್ಟು ಚಂದ. ಓಕೆ, ಮೇಕಪ್ ಆರ್ಟಿಸ್ಟ್ ಆಗ್ತೀನೋ ಬಿಡ್ತೀನೋ ಅದು ನಂಗೆ ಗೊತ್ತಿಲ್ಲ guys, but I am feeling like ಗುರು ನನ್ನ ಮೇಕಪ್ ಆರ್ಟಿಸ್ಟ್ ಗುರು ಅಂತ ಫೀಲ್ ಆಗ್ತಿದೆ ನನಗೆ. ಸಿ, ಮೇಕಪ್ ಬಿಚ್ಚಿ ಮಲ್ಗೋಕ್ಕೆ ಮನಸ್ಸಿಲ್ಲ ನನಗೆ. ಒಳ್ಳೆ ಯೋಚೆ. ಇವತ್ತು ಆ್ಯಕ್ಚುಲಿ ನಾನು ಸರಿಗೆ ಫೋಟೋಸ್ ತೆಗೆಸ್ಕೊಂಡಿಲ್ಲ. ಸೊ I'm like
ಇಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟು ಚೆನ್ನಾಗಿ ಫೋಟೋಸ್ ತಗೊಂಡಿಲ್ವಲ್ಲ ಅನಿಸ್ತೈತೆ. ಓ, ಲೈಕ್ ಸಿಂಗಲ್ ಆಗಿ ಎಲ್ಲ ಜನರ ಜೊತೆ ಎಲ್ಲ ತೆಗ್ಸ್ಕೊಂಡಿದ್ದೀನಿ. ಸಿಂಗಲ್ ಆಗಿರೋ ಫೋಟೋ ಒಂದು ಸರಿಯಾಗಿ ತೊಗೊಂಡಿಲ್ಲ, ಫೋಟೋನೇ ತೊಗೊಂಡಿಲ್ಲ ಹೇಳ್ಬೇಕಂದ್ರೆ. ಓ, ಏನಾಯಿತು, ನಾನು ಮರ್ತೇ ಹೋಗ್ಬಿಟ್ಟೆ ಇವತ್ತು. ಜೋಶಲ್ಲಿ ಜನ ಅಮ್ಮ ಲೈಕ್ ಪೀಪಲ್ ಪರ್ಸನ್, ಜನ ಇದ್ಬಿಟ್ರೆ ಫುಲ್ ಖುಷಿಯಾಗಿ ಇದ್ಬಿಡ್ತೀನಿ. ಸೊ ಲೈಕ್ ಅದೇ ಗ್ಯಾಪಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ guys. Yeah guys, I have become like makeup has become like favourite ನಂಗೆ. ಬಿಡಿ, ನಾನು ಸ್ವಲ್ಪ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇಲ್ಲ ಅದು ಹೇಳ್ತಾನೇ ಇರ್ತೀನಿ. ಅಷ್ಟು ಇಷ್ಟು happy, I enjoyed so much. ನನ್ನ ಸುತ್ತ ಇರೋ ಪೀಪಲ್ ಇವತ್ತು ನನ್ನ ತುಂಬ ನಗ್ಸಿದ್ರು, ಕಾಮಿಡಿ ಮಾಡಿದ್ರು, ಕ್ರೇಜಿ it was. ನಂಗೆ ಖುಷಿ ಆಯಿತು ಅಷ್ಟೇ ಗೈಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ. ಬಾಯ್ ಫ್ರಮ್ ಗಗನ. ನಂದು ಇದು ನೋಡಿ ಗೈಸ್, ಅಲ್ಲೇ ಇದೆ ಆ ಡ್ರೆಸ್ಸು ಕೂಡ. ಹೋಗುತ್ತೆ. Okay, bye. I got so much compliments today. ನಜರ್ ನಾ ಲಗ್ ಜಾಯ್. <laughs> ಬಾಯ್.